ಅವರ ಜೊತೆಗೆ ಈ ಸಿನಿಮಾದಲ್ಲಿ ಇರುವಂತಹ ಮತ್ತಿಬ್ಬರು ಫ್ರೆಂಡ್ಸ್ ಅನ್ನು ಕರೀಲೇಬೇಕು. ಅವರು ಹಲವಾರು ಸಿನಿಮಾಗಳಲ್ಲಿ ನಮ್ಮೆಲ್ಲರೂ ಅಷ್ಟೇ ಅಲ್ಲ, ಫೋಟೋಗ್ರಾಫಿಲಿ ಎಷ್ಟು ಜನರಿಗೆ ಇಷ್ಟ ಇದೆ ಹೇಳಿ? ಫೋಟೋ ತೆಗೆಯೋದ್ರಲ್ಲಿ ಫೋಟೋಗ್ರಫಿ ಇಂಟ್ರೆಸ್ಟ್ ಖಂಡಿತ ನಿಮ್ಗೆಲ್ರಿಗೂ ಇದೆಯಲ್ಲ?
ಎಲ್ಲ ಮೊಬೈಲ್ ಹಿಡ್ಕೊಂಡವ್ರು.
ಅದೇ ತರ ಫೋಟೋಗ್ರಫಿ ಇಂಟ್ರೆಸ್ಟ್ ಇದೆ ಇವ್ರಿಗೆ. ಆದ್ರೆ ಬೈ ಚಾಯ್ಸ್ ಏನೋ ಗೊತ್ತಿಲ್ಲ, ಇವರು ಡೆಡ್ ಬಾಡೀಸ್ ಅಂದ್ರೆ ಸತ್ತ ಹೋಗಿರೋರ್ ಫೋಟೋಸ್ ತೆಗಿತಾರಂತೆ. ಯಾಕೆ ಅಂತ ಅವ್ರನ್ನೇ ಕೇಳೋಣ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಾಗಭೂಷಣ್. ಕಾರ್ಯಕ್ರಮಕ್ಕೆ ಸ್ವಾಗತ ನಾಗಭೂಷಣ್ ಅವರೇ. ಏನಾದ್ರು ಫ್ರೆಂಡ್ ಜಾಯಿನ್ ಆಗದಿದ್ರೆ ಇದು ಇನ್ಕಂಪ್ಲೀಟ್ ಆಗ್ಬಿಡುತ್ತೆ. ಓದಿ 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 ಡಿಟೆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಏನ್ ಮಾಡಿದ್ರು ಈಗ ನಿಮ್ಮಲ್ಲಿ ಎಷ್ಟು ಜನರ ಮೇಲೆ ಅವ್ರಿಗೆ ಸಂಶಯ ಬಂದಿದೆ ಗೊತ್ತಿಲ್ಲ. ನಮ್ಮ ಜೈದೇವ್ ಜೆಡಿ ಡಿಟೆಕ್ಟಿವ್ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ದಿಗಂತ್ ದಿವಾಕರ್.
ಓಲ ಓಲ.
ಈಗ ನೇರವಾಗಿ ನಾವು ಶಿವಣ್ಣನಿಂದ ಮಾತನ್ನ ಶುರು ಮಾಡ್ಬಿಡೋಣ. ಶಿವರಾಜ್ ಕೆ ಆರ್ ಪೇಟೆ ಅವರು ರಿಯಲ್ ಎಸ್ಟೇಟ್ ಅಲ್ಲಿ ಎಷ್ಟು ದೂರ matinee ಬಗ್ಗೆ ಮಾತನಾಡ್ಬೇಕು ಪ್ಲೀಸ್.
ಮೊದಲನೇದಾಗಿ ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಜೆ ಆಗೈತೆ, ನಮ್ಮ matinee ಸಿನಿಮಾ ಆಡಿದ ಶುರು ಮಾಡ್ಬಿಡೋಣ. ಸಂಜೆ ಮೇಲೆ ಸುಮ್ಮನೆ ಹಂಗೆ ಫೋನು ಮಾಡ ನಿಂಗೆ, ಕರೆದುಕೊಂಡು ಹೋಗಬೇಕು matinee ಶೋಗೆ. ಇಲ್ಲಿ ಫಸ್ಟ್ ಶೋ ಟಿಕೆಟ್ ತಗೊಂಡು ಇನ್ನೂ ಹೊರಗಡೆ ನಿಂತೀರ ಅಂತ ಕಾಣಿಸ್ತೈತೆ. Matinee ಒಂದು ಹಾರರ್ ಕಾಮಿಡಿ ಇರುವಂತಹ ಚಿತ್ರ, ಒಂದು ಅದ್ಭುತವಾದಂತಹ ಚಿತ್ರ, ಬಹುತಾರಾಗಣ ಇರುವಂತಹ ಚಿತ್ರ. ಇನ್ನ ಬಂದಿಲ್ಲ ಕರ್ರೋ, ಬರ್ತಾರೆ, ನಾನು ಕಾಯ್ತಾ ಇದ್ದೀನಿ. ಹಿಂಗ್ ಹಿಡ್ಕೊಂಡಿರ್ತಾರೆ, ಹಿಂಗ್ ಹಿಡ್ಕೊಂಡು ನೋಡ್ತಾ ಒಂಚೂರು ಈ ಕಡೆ ತಿರುಗಿದ್ರೆ ಸಾಕು, ರಪ್ ಅಂತ ಎಲ್ಲ ಕಡೆಗೆ ಹೋಗ್ತಾರೆ. ನಾವು ಭಾಸ್ಕರ್ ಸರ್ನೇ ಕಾಯ್ತಾ ಇದೀವಿ. ಸೊ ಒಂದು ಒಳ್ಳೆ ಚಿತ್ರ, ಒಂದು ಹಿಟ್ ಕಾಂಬಿನೇಷನ್ ಇರುವಂತ ಚಿತ್ರ. ಸತೀಶ್ ಸರ್ ಆಗಿರ್ಬೋದು, rachita ram ಮೇಡಮ್ ಆಗಿರ್ಬೋದು, ಹಾಗೆ aditi prabhudeva ಅವರು, ನಾಗಭೂಷಣ್, ಪೂರ್ಣಚಂದ್ರ ಅವರು, ದಿಗಂತ್, ನಾನು, ತಬಲಾ ನಾಣಿಯವರು, ಮಿಮಿಕ್ರಿ ಗೋಪಿಯವರು, ಹೀಗೆ ಒಂದು ಬಹುತಾರಾಂಗಣ ಇರುವಂತ ಚಿತ್ರ. ಈಗ ಇಲ್ಲಿ ಎಷ್ಟು ಜನ ಬಂದಿದ್ದೀರೋ ಸಂಜೆ ಮೇಲೆ ಪಿಕ್ಚರ್ ಕರ್ಕೊಂಡು ಅವರು ಪಿಕ್ಚರ್ ನೋಡ್ಬೋದು, ಮಕ್ಕಳನ್ನೂ ಕರ್ಕೊಂಡ್ಬಂದು ಪಿಕ್ಚರ್ ತೋರಿಸ್ಬೋದು, ವಯಸ್ಸಾಗಿರೋರು ಒಂದು ಪಿಕ್ಚರ್ ನೋಡ್ಬೋದು. ಅಷ್ಟು ಅದ್ಭುತವಾದಂತಹ ಮನೋರಂಜನೆ ಇರುವಂತಹ ಚಿತ್ರ. ಖಂಡಿತವಾಗ್ಲೂ ಯಾರಿಗೂ ಕೂಡ ಬೇಜಾರಾಗಲ್ಲ.
ಮೊಬೈಲ್ ಮತ್ತೆ
ಬಂದಿಲ್ಲ ಕಣೋ.
ಅಲ್ಲ, ಬಂದ್ರೆ ಅನೌನ್ಸ್ ಮಾಡ್ತಾರೆ ಬಿಡಿ.
ಅಷ್ಟು ಒಳ್ಳೆ ಚಿತ್ರ. ಈಗ ಹಾಡುಗಳ ಮುಖಾಂತರನೇ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ಚಿತ್ರ. ಇವತ್ತು ನಮ್ಮ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆ ಮಾಡ್ಕೊಡೋದಕ್ಕೆ ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಬರ್ತಾ ಇದ್ದಾರೆ. ಹಾಗೆ ನಮ್ಮೆಲ್ಲರ ಪ್ರೀತಿಯ ಡಾಲಿ ಧನಂಜಯ ಬ್ರದರ್ ಬಂದಿದ್ದಾರೆ. Thank you, thank you brother. ನಮ್ಮ ಮಾತು ಸಾಕು ಅಂತ ಕಾಣಿಸ್ತದೆ. ದಯವಿಟ್ಟು ಎಲ್ಲ ಏಪ್ರಿಲ್ 5ನೇ ತಾರೀಕು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ನಮ್ಮನ್ನ ಹರಸಿ ಅಂತ ಕೇಳ್ಕೊಂತೀನಿ.
Thank you, thank you so much sir. ಇದೀಗ ನಾಗಭೂಷಣ್ ಅವರೇ, ಡೈರೆಕ್ಟ್ ಹೇಳ್ತಾ ಇದ್ರು ಸತ್ತೋಗಿರೋರ್ದು ಫೋಟೋ ತೆಗಿತಿದ್ದೀರಂತ. ಯಾಕೆ ಜೀವಂತವಾಗಿರೋರು ಯಾರು ಪ್ರೀ ವೆಡ್ಡಿಂಗ್ ಶೂಟ್ ಕರಿತಿಲ್ವಾ?
ನಾನೇ ಮಾಡಿಸ್ಕೊಂಡಲ್ಲ ಪ್ರೀ ವೆಡ್ಡಿಂಗ್ ಶೂಟು.
ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಇತ್ತೀಚೆಗಷ್ಟೇ ಮದುವೆ ಆಗಿದ್ದಾರೆ ನಾಗಭೂಷಣ್ ಅವರು. ಚಪ್ಪಾಳೆ ಬರಲಿ ಪ್ಲೀಸ್. ನಿಮ್ಗೆ ಬೇಗ ಮದುವೆ ಆಗ್ಲಿ.
ಅದೇನಂತ ದೊಡ್ಡ ವಿಷಯ ಅಲ್ಲ, ಅದಕ್ಕೆ ಎಷ್ಟು ದೊಡ್ಡದಾಗಿ ಏನು ಹೇಳ್ಬೇಕಾಗಿಲ್ಲ. ಆಗತ್ತೆ, ಟೈಮ್ ಟು ಟೈಮ್ ಎಲ್ಲ ಅದು ತಾನೇ ಪಡುತ್ತಾ ತಾನೇ ಆಗುತ್ತೆ.
ಆಗ್ತಾ ಆಯ್ತು.
ಟಗರಪಲ್ಯ ಎಲ್ಲ ಮಾಡಿ ನಮ್ಮೂರ್ ಮಾರಿಹಬ್ಬಕ್ಕೆ ಬಂದಿದ್ರೆ ಟಗರಪಲ್ಯ ಕೊಡಿಸ್ತಾ ಇದ್ದೆ. ಇರ್ಲಿ. ಎಲ್ರು ನಮಸ್ಕಾರ, ಚೆನ್ನಾಗಿದ್ದೀರಾ? ಮೊದಲನೇದಾಗಿ ಏಪ್ರಿಲ್ 5 ಡೇಟ್ ನೆನ್ಪಿಟ್ಕೊಳ್ಳಿ. April 5 matinee cinema release ಆಗ್ತಾ ಇದೆ ಥಿಯೇಟ್ರಲ್ಲಿ. ದಯವಿಟ್ಟು ಎಲ್ಲ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಈ ಸಿನಿಮಾ ಎಲ್ಲರೂ ಕೇಳ್ತಿರ್ತಾರೆ, ಯಾಕೆ ನೋಡ್ಬೇಕು ಪ್ರತಿ ಸಲ ನಿಮ್ ಸಿನಿಮಾ ಯಾಕೆ ನೋಡ್ಬೇಕು, ಯಾಕೆ ನೋಡ್ಬೇಕು, ಯಾಕೆ ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಅದಕ್ಕೆ ನೋಡ್ಬೇಕು ಅಂತ ನಾನು ಹೇಳ್ತೀನಿ, ಸರಿನಾ? rachita ram ಅವರು ಇದ್ದಾರೆ, ಇನ್ನೇನ್ ಬೇಕು ಸಿನಿಮಾದಲ್ಲಿ ಅಲ್ವಾ? ಅವ್ರಿದ್ರು ಸಾಕಲ್ವಾ ನೋಡೋದಕ್ಕೆ ಅಲ್ವಾ? ಸತೀಶ್ ಅವರು ಇದ್ದಾರೆ, ಶಿವರಾಜ್ ಕೆ ಆರ್ ಪೇಟರ್ ಇದ್ದಾರೆ, ನಾನಿದ್ದೀನಿ, ಪೂರ್ಣಚಂದ್ರ, ದಿಗಂತ್ ಅವರು, ಒಂದು ದೊಡ್ಡ ತಾರಾ ಬಳಗ ಇದೆ ಸಿನಿಮಾ ತುಂಬಾ. ದಯವಿಟ್ಟು ಬಂದು ಸಿನಿಮಾ ನೋಡಿ. ಮತ್ತೆ ಇನ್ನು ಡಿ ಬಾಸ್ ಅವ್ರು ಬರ್ತಾ ಇದ್ದಾರೆ ಈಗ. ಯಾವ್ದಾದ್ರು ನೀವು ಹಾಸ್ಪಿಟ್ಲಿಗೆ ಹೋದ್ರೆ ಏನ್ ಹೇಳ್ತೀರಾ? ಈಗ ಒಬ್ರು ಹೋದ್ರೆ, ಏ ನಾನು ಆ ಡಾಕ್ಟರ್ ಹತ್ರ ಹೋಗಿದ್ದೀನಿ, ನೀನು ಹೋಗು ವಾಸಿ ಆಗುತ್ತೆ ಅಂತ ಹೇಳ್ತೀವಿ ಅಲ್ವಾ? ಯಾರು ಒಳ್ಳೆ ಡಾಕ್ಟರ್ ಇದ್ರೆ ಆ ನಂಬಿಕೆ ಮೇಲೆ ನಾನು ಹೇಳ್ತೀನಿ, ಈ ಡಿ ಬಾಸ್ ಬಂದು ಟ್ರೈಲರ್ ಲಾಂಚ್ ಮಾಡ್ತಿದ್ದಾರೆ, ಈ ಸಿನಿಮಾ ಹಿಟ್ ಆಗುತ್ತೆ ಅಂತ. ಯಾಕೆಂದ್ರೆ ಹಳೆ ಪೇಷಂಟ್ ನಾನು ಮುಂಚೆ ನನ್ನ ಟಗರುಪಲ್ಯ ಟ್ರೈಲರ್ ರಿಲೀಸ್ ಅವ್ರು ಮಾಡಿದ್ರು.
ಸೂಪರ್.
ಸೊ ಹಂಗೆ ನಾನು ಹೇಳ್ತಾ ಇದ್ದೀನಿ, ಅವ್ರು ಬಂದ್ರೆ ಟ್ರೈಲರ್ ಲಾಂಚ್ ಮಾಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ ಅಂತ. ಮತ್ತೆ ಗೆಳೆಯ ಡಾಲಿ ಧನಂಜಯ ಬಂದಿದ್ದಾರೆ. ಅವ್ರು ಯಾವತ್ತೂ ಅಷ್ಟೇ ಫ್ರೆಂಡ್ಸ್ ಏನೇ ಮಾಡಿದ್ರು ಅದನ್ನ ಯಾವತ್ತು ಅಂದ್ರೆ ನಿಮ್ಮ ಬೆನ್ನೆಲುಬಾಗಿ ನಾನು ಇದ್ದೇ ಇರ್ತೀನಿ, ನೀವು ಏನು ಮಾಡ್ತೀಯೋ ಮಾಡು ಅಂತ. ಸೊ ಇವತ್ತು ಎಲ್ರಿಗೂ ಟೀಮ್ಗೂ ಮುಂಚೆನೇ ನೋಡಿ ಅವರೇ ಬಂದು ಕೂತಿದ್ದಾರೆ. I mean ಇದು ಒಂದು ಸೂಚನೆ ಅಷ್ಟೇ. ಎಸ್, Daali Daali hello, ಆಯ್ತು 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 ಆಯ್ತು. ಡಾಲಿ ಬರೀ ಡಾಲಿ ಅಲ್ಲ, ಡಾಲಿ ಗೆಳೆಯರ ಡಾಲಿ. ಮತ್ತೆ ಸತೀಶ್ ಅವರು, ಅವ್ರ ಬಗ್ಗೆ ಹೇಳ್ಬೇಕು ಏನಂತಂದ್ರೆ, ಈಗ ನಾವೆಲ್ಲ ಒಂದು ಸಣ್ಣ ಗ್ರಾಮದಿಂದ ಸಣ್ಣ ಊರುಗಳಿಂದ ಬಂದು ಏನೋ ಕನ್ಸು ಕಟ್ಕೊಂಡು ಬಂದು ಏನೋ ದೊಡ್ಡದಾಗಿ ಮಾಡಬೇಕು ಅಂತ ಬಂದು ಏನೋ ಸಾಧನೆ ಮಾಡಿರ್ತೀವಲ್ಲ, ಅದಕ್ಕೆ ದೊಡ್ಡ ಉದಾಹರಣೆ ನಮ್ಮ ನೀನಾಸಂ ಸತೀಶ್ ಅವರು. ಒಂದು ಸಣ್ಣ ಕುಟುಂಬದಿಂದ ಬಂದು ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಈ ಮಟ್ಟಕ್ಕೆ ಏರೋದ್ರಲ್ಲಿ ಸತೀಶ್ ಅವರು ನಮಗೆಲ್ಲ, ನನಗೆ ಅವ್ರ ಪರಿಚಯ ಆದಮೇಲೆ ನಾನು ಅವ್ರನ್ನ ಯಾವತ್ತು ನನ್ಗೆ ಬೇಜಾರಾದರೆ ನಾನು ಸತೀಶಿಗೆ ಫೋನ್ ಮಾಡ್ತಾಯಿದ್ದೆ, ಹಿಂಗೇನೋ ಬೇಜಾರಾಗ್ಬಿಟ್ಟಿದೆ ಸತೀಶ್, ಏನು ಮಾಡೋದು ಅಂತ. ಅವ್ರು ಎಲ್ಲ ಕರೆದು ಉಗಿದು ಉಪ್ಪು ಖಾರ ಹಾಕ್ತಿದ್ರು ಚೆನ್ನಾಗಿ. ಯೋ ನಿನ್ಗೇನೋ ಯಾಕೆ ಬಂದಿದೆ, ಎಲ್ಲಿದ್ದೆ ನೀನು, ಈಗ ಎಲ್ಲಿಗೆ ಬಂದಿದೀಯಾ, ಖುಷಿ ಪಡೆಯ ನೀನು ಅಂತ. ಅಂದರೆ ಆ ಥರದ್ದು ಮೋಟಿವೇಟ್ ಮಾಡ್ತಾಯಿದ್ರು ನಮ್ಮನ್ನು ಯಾವಾಗಲೂ ಸತೀಶ್ ಅವರು. ಅವ್ರಿಗೆ ಒಳ್ಳೇದಾಗಬೇಕು. ಮತ್ತು ಮೊದಲನೇ ಬಾರಿ ಒಬ್ಬರು ಮಹಿಳಾ ನಿರ್ಮಾಪಕರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಿನಿಮಾ ಫೀಲ್ಡಲ್ಲಿ ಈ ಥರ ಮಹಿಳಾ ನಿರ್ಮಾಪಕರು ಇರೋದು ಕಡಿಮೆ, ಅವ್ರಿಗೂ ಒಳ್ಳೇದಾಗಬೇಕು. ಆ ಥರ ಮಹಿಳಾ ನಿರ್ಮಾಪಕರು ಇನ್ನೊಬ್ರು ಆಗ್ಬೋದು, rachita ram ಅವರು. ಅವ್ರಿಗೆಲ್ಲ ಕೆಪಾಸಿಟಿ ಇದೆ, ಅವರು ನಿರ್ಮಾಪಕರಾಗಬೇಕು. ಎಲ್ಲ ಕೆಪಾಸಿಟಿ ಮಾಡಬೇಕು. ಡೇಟ್ ಕೊಡ್ತೀನಿ, ಹೌದು, ತಮಗೆ ಡೇಟ್ ಕೊಡೋಷ್ಟು ದೊಡ್ಡವನಲ್ಲ, ಇರಲಿ, ಏನೋ ಒಂದು ನಮ್ದು ಅಳಿಲು ಸೇವೆ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಓಕೆ, ಇನ್ನೇನಿಲ್ಲ. ಈಗ ಡಿ ಬಾಸ್ ಬರೋರ್ಗು ಏನೋ ಎಂಟರ್ಟೈನ್ ಮಾಡ್ಬೇಕಲ್ಲ, ಅದಕ್ಕೆ ನಮ್ಮನ್ನು ನಿಲ್ಲಿಸ್ಕೊಂಡಿದ್ದಾರೆ ಅಷ್ಟೇ. ನಾವೆಲ್ಲ ಒಂದು ಸಣ್ಣ ಇದು ಅಷ್ಟೇ. ನಾನು ಕಾಯ್ತಾ ಇದ್ದೀನಿ ಡಿ ಬಾಸ್ ಬರೋದಕ್ಕೆ. ಮತ್ತೆ ಒಂದು ಒಳ್ಳೆ ಕತೆ ನಮ್ಮ ಸಿನಿಮಾ, ಒಂದು ಒಳ್ಳೆ ಹಾರರ್ ಸಿನಿಮಾ, ಒಂದು ಒಳ್ಳೆ ಹಾರರ್ ಕಾಮಿಡಿ, ಮಜಾ ಇದೆ ಸಿನಿಮಾ. ನೀವೆಲ್ಲ ನೋಡಿಕೊಂಡು ಥಿಯೇಟ್ರಲ್ಲಿ ಯೂಶಲಿ ಹಾರರ್ ಸಿನಿಮಾಗಳಲ್ಲಿ ನೋಡ್ತಿರ್ತೀವಿ ಗೊತ್ತಾ, ಈಗ ಬರುತ್ತೆ ನೋಡು, ಈಗ ಬರುತ್ತೆ ನೋಡು, ಈಗ ಬರುತ್ತೆ ನೋಡು ಅಂತ, ಆ ಥರದ್ದೊಂದು ಸಿನಿಮಾ ಇದು. ಸೊ ನಿಮ್ಗೆಲ್ಲರೂ ಇಷ್ಟಪಡ್ತೀರಾ ನೋಡಿ. Thank you,
Happy married life ಅಂತಿದ್ದಾರೆ.
thank you. ನನ್ನ ಪರವಾಗಿ, ನನ್ನ ವೈಫ್ ಪರವಾಗಿ.
ಅವ್ರಿಗೊಂದು ಮಟನ್ ಊಟ ಹಾಕಿಲ್ಲ ಅಂದ್ರೆ ಅವ್ರು ನಿಮ್ಮನ್ನು ಬಿಡಲ್ಲ, ಓಕೆ ಅಲ್ವಾ? Thank you, thank you so much. Nagabhushan ಅವ್ರಿಗೊಮ್ಮೆ ಬರಲಿ ಜೋರಾದ ಚಪ್ಪಾಳೆ ಪ್ಲೀಸ್. ಹಾ, ಅದಾದ್ರೂ ಓಕೆ, ಸೌಂಡ್ ಆದ್ರೂ ಮಾಡಿ. ನೀವು ಮೊಬೈಲಲ್ಲಿ ರೆಕಾರ್ಡ್ ಮಾಡೋದ್ರಿಂದ ಕೈ ಫ್ರೀ ಇಲ್ಲ ಅಂತ ಗೊತ್ತು. ಓಕೆ, ಇದೀಗ ದಿಗಂತ್ ದಿವಾಕರ್ ಅವರು ಮಾತನಾಡಬೇಕು. ಡಿಟೆಕ್ಟಿವ್ ಆಗಿ ಏನ್ ಪತ್ತೆ ಹಚ್ಚಿದ್ದೀರಾ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಇಲ್ಲೇ ಹುಟ್ಟಿ ಬೆಳೆದವನು ರಾಜಾಜಿನಗರಲ್ಲಿ. ಈ ಮಾಲ್, ಮಂತ್ರಿ ಮಾಲ್, ನಾನು ಅಲ್ಲಿ ಇಲ್ಲೆಲ್ಲ ನಿಂತು ಈ ಥರ ಪ್ರೋಗ್ರಾಮ್ಗಳು ನೋಡಿದ್ದು ನೆನಪು. ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾ ಇದ್ದು ನನ್ನ ಕರ್ಕೊಂಡ್ಬಂದು ಇಷ್ಟು ಒಳ್ಳೆ ಸಿನಿಮಾದಲ್ಲಿ ಇಷ್ಟು ದೊಡ್ಡ ಪಾತ್ರ ಕೊಟ್ಟಿದ್ದಾರೆ ಮೋಹನರ್ ಕಾಂಪ್ಲಿ ಅವರು. Thank you so much ಅಣ್ಣ ಫಾರ್ the opportunity. ಆಮೇಲೆ ಏಪ್ರಿಲ್ 5ಕ್ಕೆ ಸಿನಿಮಾ ಬರ್ತಾ ಇದೆ, ಎಲ್ಲರೂ ದಯವಿಟ್ಟು ನೋಡಿ. ಒಳ್ಳೆ ಸಿನಿಮಾ, ಎಂಟರ್ಟೈನರ್, ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. Thank you.
Thank you, thank you so much. ಇನ್ನೊಬ್ರು ನಮ್ಮ ಪೂರ್ಣ ಅವರು ಮಿಸ್ ಆಗಿದ್ದಾರೆ. ಅವರು ಈಗ ಕೈಲಾಸದಲ್ಲಿ ನಿತ್ಯಾನಂದ ಹೆಂಗ್ ಸೆಟ್ಲ್ ಆಗಿದಾನೋ ಹಂಗೆ ಸೆಟ್ಲ್ ಆಗಕ್ಕೆ ಕಾಯ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಅವರು ಸೆಟ್ಲ್ ಆಗ್ಲಿ ಅಂತ ನಾವು ವಿಶ್ವಸನ್ನ ತಿಳಿಸ್ತೀವಿ. Once again thank you, thank you so much.
Thank you, thank you.
ಮತ್ತೊಮ್ಮೆ.